ನಮ್ಮ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಮಹಾದೇವ್ ದೊಡ್ಡಮನಿ ಇವರು ನಮ್ಮ ಸಮಿತಿಯ ಸಹ ಖಜಾಂಚಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ.
ಹೃದಯದಿಂದ ಸ್ವಾಗತಿಸುತ್ತಾ, ಇಂದು ನಾವು ಇಲ್ಲಿ ಸೇರಿರುವುದು ಜಗತ್ತಿನಲ್ಲಿಯೇ ದೊಡ್ಡದಾಗಿರುವ ಸ್ವಯಂ ಸೇವಾ ಸಂಘಟನೆ ಆರ್ ಎಸ್ ಎಸ್ ಇದು ಪ್ರಾರಂಭವಾಗಿ ಶತಮಾನೋತ್ಸವವನ್ನು ಆಚರಿಸಲಿಕ್ಕತ್ತಿದೆ. ಅದಕ್ಕಾಗಿ ನಾವೆಲ್ಲ ಸಮಾಜದ ಹಿರಿಯರೆಲ್ಲ ಕೂಡಿಕೊಂಡು ಒಂದು ನಿರ್ಣಯ ಮಾಡಿ ಈ ಬಸವೇಶ್ವರ ವಿಭಾಗದಿಂದ ಒಂದು ಹಿಂದೂ ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ನಾವು ಇಂದು ನಿರ್ಧರಿಸಿ ನಿರ್ಧರಿಸಿದ್ದು. ಮುರಾಣಕೇರಿಯಿಂದ ಇಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಹಿಂದುಗಡೆ ಗ್ರೌಂಡ್ವರೆಗೆ ಮೆರವಣಿಗೆ ಮೂಲಕ ಶೋಭಾಯಾತ್ರೆಯನ್ನು ನಡೆಸಿ ವಿಜೃಂಭಣೆಯಿಂದ ನಡೆಸಿಕೊಂಡು ಆಮೇಲೆ ಇಲ್ಲಿ ಐದೂವರೆಯಿಂದ ಏಳುವರೆವರೆಗೆ ಸಭೆಯನ್ನು ನಡೆಸಲಾಗುವುದು. ಇದರ ಮುಖ್ಯ ಉದ್ದೇಶ ಐದು ಅಂ ಐದು ಉದ್ದೇಶಗಳನ್ನಿಟ್ಟುಕೊಂಡು ಈ ಸಭೆಯನ್ನು ನಡೆಸಲಾಗಿದೆ. ಆ ಉದ್ದೇಶಗಳೆಂದರೆ ಸಾಮರಸ್ಯ, ಪರಿಸರ ಸಂರಕ್ಷಣೆ, ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಕುಟುಂಬ ಪ್ರಬೋಧನೆ, ಸ್ವದೇಶಿ ಆಧಾರಿತ ಜೀವನ, ನಾಗರಿಕ ಕರ್ತವ್ಯ. ಈ ಐದು ಆಧಾರಿತ ವಿಷಯಗಳನ್ನು ತೆಗೆದುಕೊಂಡು ಹಿಂದೂ ಒಂದು ಸಂಘಟನೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ನಾವೆಲ್ಲ ಈ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಬಸವೇಶ್ವರ ವಿಭಾಗ ಇಪ್ಪತ್ನಾಲ್ಕನೇ ತಾರೀಕು ಮೂರು ಗಂಟೆ ಪ್ರಾರಂಭವಾಗಿ ಮುರಾಣಕೇರಿ ಟೆಂಪಲ್ದಿಂದ ಪ್ರಾರಂಭವಾಗಿ ನಮ್ಮ ಗ್ರೌಂಡ್ವರೆಗೆ ಬಂದು ಇಲ್ಲಿ ಸಮ್ಮೇಳನವನ್ನು ಜರುಗಲಿದೆ. ಶ್ರೀ ಶಭ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಗುರು ಸಂಸ್ಥಾನ ಮಠ ಆಲಮೇಲ, ಬ್ರಹ್ಮಚಾರಿ ಶ್ರೀಕೃಷ್ಣ ಸಾಧಕರು ಶಾಂತಿ ಕುಟೂರ ಕನ್ನೂರ. ಅದನ್ನ ಪದವಿ ಪೂರ್ವ ಅಲ್ಲ ಪದವಿ ಪೂರ್ವ ಹಾ ಯೋಗೇಶ್ವರಿ ಯೋಗೇಶ್ವರಿ ಮಾತಾಜಿ ಹಾ ಯೋಗೇಶ್ವರಿ ಮಾತಾಜಿ ಒಬ್ಬರು, ಸೋಮಲಿಂಗ ಸ್ವಾಮಿಗಳು. ಇಲ್ಲಿಂದ ಮುಖ್ಯ ವಕ್ತಾರರು ಹನುಮಂತ ಮಳಲಿ, ಧರ್ಮ ಜಾಗೃತಿ ಪ್ರಾಂತ ಟೋಳಿ ಸದಸ್ಯರು.
ಯಾರೇ ಶಿವಶರಣರು, ವಚನಕಾರರು ಅವ್ರನ್ನೆಲ್ಲ ಒಂದು ಟ್ಯಾಬ್ಲೆಟ್ಗಳು ಮಾಡಿ ಎಲ್ಲ ಸಮಾಜದವರನ್ನು ಸೇರಿಸಿಕೊಂಡು ಅವರವರ ಸಮಾಜದ ಅವರು ತಕ್ಕ ಅವ್ರನ್ನ ಶರಣರನ್ನು ಹಾಕಿಕೊಂಡು ಫೋಟೋವನ್ನು ಹಾಕಿಕೊಂಡು ಆ ಮೆರವಣಿಗೆ ಮೂಲಕ ವೇಷಧಾರಿಗಳನ್ನು, ಮಕ್ಕಳ ವೇಷಧಾರಿ ಧರಿಸಿಕೊಂಡು ಆ ಮೆರವಣಿಗೆಯಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಹಿಂದೂ ಸಮಾಜದವರು ಅಲ್ಲಿ ಸೇರಿಕೊಂಡು ಶೋಭಾಯಾತ್ರೆಯನ್ನು ಮಾಡಿಕೊಂಡು ಈ ಗ್ರೌಂಡಿವರೆಗೆ ಬರುವುದು ಅಂತ ನಿರ್ಣಯ ಇದೆ.
ಸರಿ, ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಏನು ಸರ್?
ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಅದು ಏಳರಿಂದ ಎಂಟು ಸಾವಿರ ಅನ್ಕೊಂಡಿವಿ ಸರ್ ಗ್ರೌಂಡಿಗೆ. ಮೆರವಣಿಗೆಯಲ್ಲಿ ಮೂರರಿಂದ ನಾಲ್ಕು ಸಾವಿರ ಆಗ್ಬೋದು. ಈ ಗ್ರೌಂಡಿಗೆ ಬಂದಾಗ ಎಂಟರಿಂದ ಹತ್ತು ಸಾವಿರನೂ ಆಗ್ಬೋದು.
ಏನು ಉದ್ದೇಶ ಸರ್ ಈ ಕಾರ್ಯಕ್ರಮದ್ದು?
ಅದೇ ಹೇಳಿದೇವಲ್ಲ ಸರ್, ಹಿಂದೂ ಸ ಈ ಸಮ್ಮೇಳನ ಇದು ಐದು ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ದೈತಿ.
ಏನು?
ಸಾಮರಸ್ಯ, ಜಾತಿ ಭೇದಗಳನ್ನು ಮರೆತು ನಾವೆಲ್ಲ ಒಂದು, ನಾವೆಲ್ಲರೂ ಭಾರತ ಮಾತೆ ಮಕ್ಕಳು ಎಂಬ ಭಾವ ಬರಲು ಎಲ್ಲ ಸಮಾಜ ಬಂಧುಗಳಲ್ಲಿ ಬಂಧುಗಳಲ್ಲಿ ಸಾಮರಸ್ಯ ಮೂಡಿಸುವ ಪ್ರಯತ್ನ ಮಾಡುವುದು. ಒಂದು, ಪರಿಸರ ಸಂರಕ್ಷಣೆ. ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಮರಗಳನ್ನು ನೆಡುವುದು, ನೀರನ್ನು ಉಣಿಸುವುದು, ಪ್ಲಾಸ್ಟಿಕ್ ಬಳಕೆ ಸಾಧ್ಯವಾದಷ್ಟು ಕಡಿಮೆ ಮಾಡುವುದು, ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಸಂರಕ್ಷಿಸುವ ಕೆಲಸವನ್ನು ಸಮಾಜ ಸಹಭಾಗಿತ್ವದೊಂದಿಗೆ ಮಾಡುವುದು. ಕುಟುಂಬ ಪ್ರಬೋಧನೆ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಕುಟುಂಬಗಳ ಪಾತ್ರ ಬಹಳ ಮಹತ್ವದ್ದು. ಕುಟುಂಬಗಳು ಚೆನ್ನಾಗಿದ್ದರೆ ಮನೆ ಚೆನ್ನಾಗಿರುತ್ತದೆ, ಮನೆಗಳು ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತದೆ, ಊರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತದೆ. ಹಾಗಾಗಿ ಕುಟುಂಬಗಳಲ್ಲಿ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನು ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬರಲು ಕುಟುಂಬ ಮಿಲನ ಮಾಡುವುದರ ಮೂಲಕ ಕುಟುಂಬಗಳನ್ನು ಗಟ್ಟಿಗೊಳಿಸುವ ಚಟುವಟಿಕೆಗಳನ್ನು ಮಾಡುವುದು. ನಾಲ್ಕನೇದು, ಸ್ವದೇಶಿ ಆಧಾರಿತ ಜೀವನ. ದೇಶ ಅಭಿವೃದ್ಧಿ ಹೊಂದಬೇಕಾದರೆ ನಾವೆಲ್ಲರೂ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವ ವಸ್ತುಗಳನ್ನು ಖರೀದಿಸಬೇಕು. ನಮ್ಮ ವಸ್ತುಗಳು ನಮ್ಮ ಬಗ್ಗೆ ನಮಗೆ ಸ್ವಾಭಿಮಾನ ಬರಬೇಕು. ಸ್ವಭಾಷೆ, ಸ್ವಭೂಷಣ, ಸ್ವದೇಶಿ ವಿಚಾರಗಳ ಜಾಗೃತಿ ಮೂಡಿಸುವ ಸಂಕಲ್ಪ ಮಾಡುವುದು. ಐದನೇದು, ನಾಗರಿಕ ಕರ್ತವ್ಯ. ಕಾನೂನಿನ ಬಗ್ಗೆ ಎಲ್ಲ ಸಂದರ್ಭಗಳಲ್ಲಿ ಗೌರವಿಸಬೇಕು. ಕಾನೂನಿನ ಬಾಹಿರ ಚಟುವಟಿಕೆಗಳನ್ನು ಮಾಡಬಾರದು. ದೇಶದ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ಇರಬೇಕು. ಈ ಕಾರ್ಯಗಳು ನನ್ನಿಂದಲೇ ಆಗಬೇಕು, ಆರಂಭವಾಗಬೇಕೆಂಬ ಭಾವನೆ ಎಲ್ಲರಲ್ಲೂ ಬರಲು ಪ್ರಯತ್ನ ಮಾಡುವುದು. ಇದು ನಮ್ಮ ನಾಡ್ದು ಸರ್
ಮಧ್ಯಾಹ್ನ ಮೂರು ಗಂಟೆಯಿಂದ
ಮೂರು ಗಂಟೆಗೆ ಸರ್ ಮೊರಾನ್ಕೇರಿ ಒಂದು ದೇವಸ್ಥಾನದಿಂದ, ಈಶ್ವರಲಿಂಗ ದೇವಸ್ಥಾನದಿಂದ ಈ ಬಿ ಡಿ ಎ ಗಾರ್ಡನ್
ಏನೇನು ಕಾರ್ಯಕ್ರಮ ಕಾರ್ಯಕ್ರಮಗಳು ಏನೇನಿದೆ ಅದು?
ಮಾಡಿದಾರೋ ಅದು ವಿಷಯ ನಮಗೆ ಗೊತ್ತಿಲ್ಲ, ಬಟ್ ಖಂಡಿಸ್ತೀವಿ ಅದು.
ಹ್ಞೂ ಮತ್ತು ಇಷ್ಟೆಲ್ಲ ನೂರೈವತ್ತು ದೇವಸ್ಥಾನಗಳು ಕೆಡವಿದ್ರು ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅಂತಂದ್ರೆ ಹೇಗೆ? ನಮಗೆಲ್ಲ ಗೊತ್ತಿರ್ಬೇಕಲ್ಲ.
ಇದು ನಮ್ಮ ಏರಿಯಾದಷ್ಟೇ ನಾವು ಮಾಡ್ತಾ ಇದ್ದೇವೆ ಸರ್. ಇದನ್ನು ನಾವು ಈ
ಅಲ್ಲ, ದೇಶದ ಬಗ್ಗೆ ಗೊತ್ತಿರ್ಬೇಕು, ತಪ್ಪದಲ್ಲ.
ಸರ್, ಮಾರಾಟ ಮಾಡೋದು ನಿಲ್ಲಿಸುವುದು ಬೇರೆ ಸರ್, ಫ್ಯಾಕ್ಟ್ರಿಗಳು ಬಂದ್ ಮಾಡೋದು ಸರ್ಕಾರ ಕೈಯಲ್ಲಿದೆ. ನಾವು ಸಮಾಜದ ಒಂದು ವ್ಯಕ್ತಿಗಳಾಗಿ ಜಾಗೃತಿ ಕೊಡ್ತೀವಿ ನಾವು.
ಜಾಗೃತಿ.
ಅಲ್ಲಲ್ಲ, ಜಾಗೃತಿನೇ. ನೀವು ಬಳಕೆನೇ ಮಾಡಲೇ ಮಾಡಲಿಲ್ಲ ಅಂತಂದ್ರೆ ಅದಕ್ಕೆ ಸಾಕಷ್ಟು ಉಳಿತಾಯ ಆಗ್ತದಲ್ಲ, ತಪ್ಪಲ್ಲ.
ಸರಿ ಸರ್, ನಿಮ್ದು ಹೇಳೋದು ಸರಿ, ಒಪ್ತೀವಿ. ಬಟ್ ಬಟ್ ಸರ್, ಈಗ ನಾನು ತಿಳಿದಂಗೆ ಈ ನಾ ಬಿಜಾಪುರ ವಾಸಿ ಹತ್ತು ವರ್ಷದ ಹಿಂದೆ ಏನಿತ್ತು ಪರಿಸ್ಥಿತಿ ಇವಾಗಿಲ್ಲದು.
ಅದನ್ನು ಯಾವ ರೀತಿ ನೀವು ಖಂಡಿಸ್ತೀರಿ?
ಹತ್ತು ವರ್ಷದಿಂದ ನಮ್ಮ ಕಾಲಲ್ಲಿ, ಕೈಯಲ್ಲಿ, ಗಟರದಲ್ಲಿ, ಎಲ್ಲಿ ಹೋದಲ್ಲೆಲ್ಲ ಪ್ಲಾಸ್ಟಿಕ್ ಸಿಗ್ತೈತಿ. ಈಗ ಎಷ್ಟೋ ಪ್ರಮಾಣ ನನ್ನ ಅನ್ಸಿದ ಮಟ್ಟಿಗೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಪ್ರಮಾಣ ಕಡಿಮೆ ಆಗಿದೆ. ನೀವು ಹೇಳ್ದಂಗೆ ಕೆಲವೊಂದು ಫ್ಯಾಕ್ಟ್ರಿಗಳು ರನ್ ಆಗ್ತಾ ಇದ್ದಾವೆ, ಅಂಗಡಿಯವ್ರು ಮಾರ್ತಾ ಇದ್ದಾರೆ. ನಾವು ಹೋಗಿ ಹೇಳ್ತೀವಿ, ಕೊಡಂಗಿಲ್ಲ ಅಂತ ಹೇಳ್ತಾರೆ. ಯಾರು ಆಫೀಸರಿಗೆ ಭೇಟಿ ಆದ ಕೂಡಲೇ
ಮಾತಾಡ್ಬೇಡ್ರಿ.
ಏನ್ ಮಾತಾಡ್ಬೇಡ್ರಿ.
ಆಫೀಸರಿಗೆ ಭೇಟಿ ಆದ ಕೂಡಲೇ ನಾವು ವಾರ್ನಿಂಗ್ ಮಾಡಕತ್ತೀವಿ, ನೋಟಿಸ್ ಕೊಟ್ಟಿವಿ ಅಂತ ಅವ್ರು ಹೇಳ್ತಾರೆ. ಅಷ್ಟೇ ಸರ್, ನಾವು ಪ್ರಯತ್ನ ಮಾಡೋದು ನಮ್ಮ ಸಮಾಜ ದೃಷ್ಟಿಯಿಂದ. ನಾವು ನಮ್ಮ ಸಂಸ್ಥೆಯಲ್ಲಾದರೂ ನಾವು ಭಾಳಷ್ಟು ಟೈಟ್ ಮಾಡಿ ಬೋರ್ಡ್ ಹಾಕ್ತೀವಿ. ಬಂದು ಲಗ್ನ ಬುಕ್ ಮಾಡ್ಬೇಕಾದ್ರೆ ನಾವು ಅದನ್ನು ವಾರ್ನಿಂಗ್ ಮಾಡ್ತೀವಿ. ಆದರೂ ಅನಿವಾರ್ಯ ನಮ್ಮ ಲಗ್ನ ನಿಲ್ತದ್ರಿ ಅಂತ ಕೆಲವು ಮಂದಿ ರಿಕ್ವೆಸ್ಟ್ ಮಾಡಿದಾಗ ಪರ್ಮಿಷನ್ ಕೊಟ್ಟು ಅವ್ನ ಚೀಲದಲ್ಲಿ ತುಂಬಿ ನಾವು ಬೇರೆ ಕಡೆ ಅವನ್ನ ಚೆಲ್ಲುವಂಥ ವ್ಯವಸ್ಥೆನೂ ಮಾಡ್ತೀವಿ.